ಅಧ್ಯಾಯ 22, ಜಾಗತಿಕ ಸಂಸ್ಥೆಗಳು. ಸಂಸ್ಥೆಯನ್ನು UNO ಅಂತಲೂ ಕರಿತೀವಿ ಮತ್ತು ಯುನೈಟೆಡ್ ನೇಷನ್ಸ್ ಅಂತಲೂ ಕರೆಯಲಾಗುತ್ತದೆ. ಲೀಗ್ ಆಫ್ ನೇಷನ್ಸ್. ವಿಶ್ವಸಂಸ್ಥೆಯ ಸ್ಥಾಪನೆಯ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚೆ ಲೀಗ್ ಆಫ್ ನೇಷನ್ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಲೀಗ್ ಆಫ್ ನೇಷನ್ಸನ್ನು ಮೊದಲ ಮಹಾಯುದ್ಧದ ನಂತರ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡಲು ಲೀಗ್ ಆಫ್ ನೇಷನ್ಸನ್ನು ಮೊದಲನೇ ಮಹಾಯುದ್ಧದ ನಂತರ ಸ್ಥಾಪನೆ ಮಾಡಲಾಯಿತು. ಮೊದಲನೇ ಮಹಾಯುದ್ಧದ ಹಾಗೆ ಭೀಕರವಾದ ಯುದ್ಧಗಳನ್ನು ತಡೆಯಲು, ವಿಶ್ವದಲ್ಲಿ ಶಾಂತಿ ಸ್ಥಾಪಿಸಲು ಲೀಗ್ ಆಫ್ ನೇಷನ್ಸನ್ನು ಸ್ಥಾಪನೆ ಮಾಡಲಾಯಿತು. ಆದರೆ 1939ರಲ್ಲಿ ಎರಡನೇ ಮಹಾಯುದ್ಧವನ್ನು ತಡೆಯುವಲ್ಲಿ ಈ ಸಂಸ್ಥೆ ವಿಫಲವಾಗುತ್ತೆ. ಈ ಕಾರಣದಿಂದಾಗಿ 1939ರಲ್ಲಿ ಎರಡನೇ ಮಹಾಯುದ್ಧ ಪ್ರಾರಂಭವಾದಂತೆ ಈ ಲೀಗ್ ಆಫ್ ನೇಷನ್ಸ್ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತದೆ. ಇದು 1939ರಲ್ಲಿ ಪತನಗೊಳ್ಳುತ್ತೆ. ನಂತರ ಭೀಕರವಾದಂತಹ ಎರಡನೇ ಮಹಾಯುದ್ಧ ಸಂಭವಿಸ್ತದೆ. ಮುಂದೆ ಎರಡನೇ ಮಹಾಯುದ್ಧದ ನಂತರ ಇಂತಹ ಮಹಾನ್ ಯುದ್ಧಗಳು ಸಂಭವಿಸದಂತೆ ತಡೆಯಲು ವಿಶ್ವಸಂಸ್ಥೆ ಅಥವಾ UNOವನ್ನು ಸ್ಥಾಪನೆ ಮಾಡಲಾಯಿತು. ಎರಡನೇ ಮಹಾಯುದ್ಧದ ನಂತರ ವಿಶ್ವಶಾಂತಿ ಮತ್ತು ಮನುಕುಲದ ಒಳಿತಿಗಾಗಿ, ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡಲು, ಭವಿಷ್ಯತ್ತಿನಲ್ಲಿ ಮುಂದೆ ಇಂತಹ ಭೀಕರವಾದ ಯುದ್ಧಗಳು ನಡೆಯದಂತೆ ತಡೆಯಲು ಇಂಗ್ಲೆಂಡಿನ ವಿನ್ಸ್ಟನ್ ಚರ್ಚಿಲ್ ಮತ್ತು ರಷ್ಯಾದ ಜೋಸೆಫ್ ಸ್ಟಾಲಿನ್ ಮತ್ತು ಅಮೆರಿಕದ ಫ್ರಾಂಕ್ಲಿನ್ ಡಿ ರೂಸವೆಲ್ಟ್ ಈ ಮೂವರು ವಿಶ್ವಮಟ್ಟದ ಸಂಸ್ಥೆಯ ಸ್ಥಾಪನೆಗೆ ಮುಂದಾದರು. ಅದರಲ್ಲೂ ವಿಶ್ವಸಂಸ್ಥೆ, ಯುನೈಟೆಡ್ ನೇಷನ್ಸ್ ಎಂಬ ಶಬ್ದವನ್ನು ಅಮೆರಿಕದ ಅಧ್ಯಕ್ಷ ಫ್ರಾಂಕ್ಲಿನ್ ಡಿ ರೂಸವೆಲ್ಟ್ ಚಾಲ್ತಿಗೆ ತರ್ತಾರೆ. ಮೊದಲ ಬಾರಿಗೆ ಈ ಪದವನ್ನು, ವಿಶ್ವಸಂಸ್ಥೆ ಎಂಬ ಪದವನ್ನು, ಈ ವಿಶ್ವಸಂಸ್ಥೆಯನ್ನು ಯುನೈಟೆಡ್ ನೇಷನ್ಸ್ ಅಂತ ಕೂಡ ಕರಿತೀವಿ. ಈ ವಿಶ್ವಸಂಸ್ಥೆಯನ್ನು ಅಥವಾ ಯುನೈಟೆಡ್ ನೇಷನ್ಸನ್ನು ಪ್ರಥಮ ಬಾರಿಗೆ ಚಾಲ್ತಿಗೆ ತಂದವರು ಅಮೆರಿಕದ ಅಧ್ಯಕ್ಷ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್. 1942 ಜನವರಿ 1ರಂದು 26 ರಾಷ್ಟ್ರಗಳು ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ವಿಶ್ವಸಂಸ್ಥೆ ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದರು. ಆದ್ದರಿಂದಾಗಿ ಈ 26 ರಾಷ್ಟ್ರಗಳನ್ನು ವಿಶ್ವ ರಾಷ್ಟ್ರಗಳು ಎಂದು ಕರೆಯಲಾಗಿದೆ.
1945 ಜೂನ್ 26ರಂದು ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿ ನಡೆದ ವಿಶ್ವಸಂಸ್ಥೆಯ ಕಚೇರಿ ಸಮ್ಮೇಳನದಲ್ಲಿ ಶಾಂತಿ ಸನ್ನದ್ದಿಗೆ 51 ರಾಷ್ಟ್ರಗಳ ಪ್ರತಿನಿಧಿಗಳು ವಿಶ್ವಸಂಸ್ಥೆಯ ಸ್ಥಾಪನೆಗೆ ಕುರಿತಂತೆ 51 ರಾಷ್ಟ್ರಗಳ ಪ್ರತಿನಿಧಿಗಳು ಹಸ್ತಾಕ್ಷರವನ್ನು ನೀಡ್ತಾರೆ. ಹೀಗೆ 1945 ಅಕ್ಟೋಬರ್ 24ರಂದು ವಿಶ್ವಸಂಸ್ಥೆ ಉದಯವಾಯಿತು.
ವಿಶ್ವಸಂಸ್ಥೆಯು ಈಗ 193 ರಾಷ್ಟ್ರಗಳು ವಿಶ್ವಸಂಸ್ಥೆಯ ಸದಸ್ಯತ್ವವನ್ನು ಪಡೆದಿವೆ. ಇದರ ಮುಖ್ಯ ಕಚೇರಿ ಅಮೆರಿಕದ ನ್ಯೂಯಾರ್ಕ್ ನಗರದಲ್ಲಿದೆ. ವಿಶ್ವಸಂಸ್ಥೆಯ ಧ್ಯೇಯೋದ್ದೇಶಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.